ನೀವು ಏ- ಇರಿಯಪ್ಪ, ಇರಿ. ಏನ್ ಮಾಡಿದ್ದೀರಾ ಸರ್?
ಮೋಟ್ರ್ ಬಂದ್ ಮಾಡ್ಬಿಡ್ತೀವಿ.
ಸರ್, ಏನ್ ಮಾಡಿದ್ದೀರಾ ಸರ್?
ಮೋಟ್ರ್ ಬಂದ್ ಮಾಡ್ಬಿಡ್ತೀವಿ.
ಅಲ್ಲ, ಏನ್ ಮಾಡಿದ್ದೀರಾ ಹಂಗಾದ್ರೆ? ಡೆವಲಪ್ಮೆಂಟ್ ಏನು?
ನಾವು ನಮ್ಮ ನಾವು ಕೆಲಸ ಏನ್ರಿ, ನಮ್ದು ವರ್ಕ್ ಏನ್ರಿ, ನಾವು ಮಾಡ್ತೀವ್ರಿ, ಇಲ್ಲ ಅಂತಲ್ಲ.
ಧೂಳು ಹೊಡ್ಸಿದ್ದೀರಾ? ಧೂಳು ಹೊಡ್ಸಿದ್ದೀರಾ?
ಆ ಯಾವ್ದು ಈ ಕೆಲಸ ನಾ ಮಾಡ್ಲ್ಯಾ?
ಇದ ಇದ ನಿಮ್ಮ ವರ್ಗ? ಏನ್ ಸರ್, ಯಾರು
ಅಲ್ಲಲ್ಲ, ಮಾಡ್ಸ್ಲಾಕ ಮೇಂಟೆನೆನ್ಸ್ ಖರ್ಚು ಇರ್ತದಲ್ರಿ.
ಈ ಕೆಲಸ ನಾ ಮಾಡ್ಲ್ಯಾ?
ನಿಮ್ ಸಿಬ್ಬಂದಿ ಕೊಟ್ಟಿಲ್ವಾ?
ನನ್ನ ಕೆಲಸ ಏನೈತೆ ಅದನ್ನ ಮಾಡ್ತೀನಿ ನಾನು.
ನಿಮ್ ಸಿಬ್ಬಂದಿ ಕೊಟ್ಟಿಲ್ವಾ?
ಎಕ್ಸ್ಪೆಂಡಿಚರ್ ಅಮೌಂಟ್ ಇರ್ತಲ್ಲ, ಅದ್ರಾಗ ಮಾಡ್ರಿ ಅಂತ ಹೇಳ್ತಾರೆ.
ಇರಪ್ಪ, ಇರಣ್ಣ.
ಮಾಡ್ತಾ ಇದಾರ್ರಿ.
ನೀವು ಮಾಡ್ರಿ ಅಂತ ಹೇಳಲ್ಲ, ನೀವು ಮಾಡ್ರಿ
ಹ್ಮ್
ನೀವ್ ಏನಕ್ಕಿರೋ
ಅಂತ ಹೇಳ್ತಾರ.
ನಾವ್ ಅದನ್ನ ಮಾಡಿಸ್ತೀನಿ, ಮಾಡಿಸ್ತೀವಿ, ಒಪ್ತೀನಿ ನಾನು.
ಸೂಪರ್ವೈಸರ್ ಸರ್? ಏನ್ ಮಾಡ್ಸಿದ್ದೀರಾ? ಏನ್ ಮಾಡ್ಸಿದ್ದೀರಾ?
ನಾವೇನ್ ಹೇಳಕತ್ತೀನಿ ಅದನ್ನ ಮಾಡ್ಸಕತ್ತೀನಿ. ನೀವು ರಾಜಕೀಯದವ್ರ ತಂದು ಇಲ್ಲಿ, ನೀವು ರಾಜಕೀಯದವ್ರ ತಳಕ್ ಹಾಕ್ಬೇಡ್ರಿ ಇಲ್ಲಿ.
ನೀವು ನೀವು ಮಾತ್ ಕಲ್ತಿದ್ದ ನಿಮ್ ಕೈಲಿ ಕೆಲಸ ಮಾಡಕ್ಕಾಗಲ್ಲ.
ನೀವು ರಾಜಕೀಯದವ್ರ ನೀವು ರಾಜಕೀಯದವ್ರ ತಳಕ್ ಹಾಕ್ಬೇಡ್ರಿ ಇಲ್ಲಿ.
ಎಲ್ಲ ಹಾ, ಯಾವ್ದನ್ನ ನಿಮ್ಗೆ ಹೇಳ್ತಾ ಇಲ್ವಲ್ಲ ಕ್ಲೀನ್ ಮಾಡಕ್ಕೆ?
ನೀವು ಮಾಡಲಿ ಮಾಡ್ರಿ ಅದನ್ನ ರಾಜಕೀಯದವ್ರನ್ನ. ಇಲ್ಲಿ ತಂದು ರಾಜಕೀಯ ಯಾಕೆ ಹಾಕ್ತೀರಿ ನೀವು? ಅದ್ರೆ ಇದನ್ನ ಏ ಬಿಡ್ರಿ.
ನಿಮ್ಗೆ ಹೇಳ್ತಾ ಇಲ್ವಲ್ಲ?
ಅಲ್ಲ ರೀ,
ಯಾರು ಹೇಳ್ತಾರೆ? ಕಳ್ರ ಓಡ್ತಾರೆ. ಬನ್ರಿ ಅಲ್ಲಿ ಸ್ವಾಮಿ, ಬನ್ರಿ.
ಓಡಾಕ್ತಿರಲ್ಲ.
ಹಲೋ, ಬನ್ನಿ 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 ಬನ್ನಿ. ನೋಡಿ, ಬಾಯಿ ಇದೆ ಅಂತ ಮಾತಾಡೋದಲ್ಲ, ಮಾತ್ ಮಾತಾಡ್ಲಿ ಒಬ್ರು ಮಾತಾಡೋಣ.
ಅಲ್ಲ, ಒಂದು ಮಾದರಿ ಕ್ಷೇತ್ರ ಅದಂತೇಳಿ.
ಅವ್ರು ಮಾತಾಡಿದಾಗ ಪಬ್ಲಿಕ್ಗೆ ಅರ್ಥ ಆಗುತ್ತೆ. ನಾವು ಅವ್ರು ಎಷ್ಟನ್ನ ಕಿರ್ಚಾಡ್ದಾಗ ಪಬ್ಲಿಕ್ ಏನು ಅನ್ನೋದು ಗೊತ್ತಾಗುತ್ತೆ. ನೀವು ಎಲ್ಲರೂ ಮಾತಾಡಿದಾಗ ಅವ್ರು ಮಾತಾಡೋ ಮಾತು ಅರ್ಥ ಆಗೋದಿಲ್ಲ. ಅವ್ರು ಕಿರ್ಚಲಿ, ರಾಜಕೀಯನ ಮಿಕ್ಸ್ ಮಾಡ್ಕೊಂಡ್ಲಿ, ಇನ್ನೊಂದನ್ನ ಮಿಕ್ಸ್ ಮಾಡ್ಕೊಂಡ್ಲಿ, ಅವ್ರಿಗೆ ಅನ್ಫಿಟ್ ಅಧಿಕಾರಿ ಅನ್ನೋದನ್ನ ಎಲ್ಲರೂ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೊಂದು ಸ್ವಚ್ಛತೆ ಮಾಡೋಕ್ಕಾಗಿಲ್ಲ ಅಂದಾಗ ಅನ್ಫಿಟ್ ಅಧಿಕಾರಿನೇ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅದ್ ಬಿಟ್ಬಿಟ್ಟು ಅವ್ರು ಕಿರ್ಚ್ತೀರಿ ಅಂತ ನೀವೆಲ್ಲ ಮಾತಾಡಿದಾಗ ಅದೆಲ್ಲವೂ ಹೊರ್ಟೋಗುತ್ತೆ. ಅರ್ಥ ಆಯ್ತಾ? ನೀವು ಮಾತಾಡಬೇಡಿ ದಯವಿಟ್ಟು. ನನ್ ಅನ್ಫಿಟ್ ಅಧಿಕಾರಿ ರಾಜಕೀಯನ ಮಾತಾಡ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿ ಕ್ಷೇತ್ರ, ಅಲ್ಲಿರುವ ಒಬ್ಬ ಬಸ್ ಸ್ಟ್ಯಾಂಡ್ ನಿರ್ವಾಹಕ ಮಾಡುವ ಅಧಿಕಾರಿ ಮಾಡೋಕ್ಕಾಗಿಲ್ಲ ಅಂದಾಗ ನಮ್ಮ ಸಂಬಳ ತಗೊಳೋದಕ್ಕೆ ಅರ್ಹರ ಅಲ್ಲ, ಅವರೊಬ್ರು ಅರ್ಹರಲ್ಲ ಅಂತ ಅದಕ್ಕೆ ಹಲವು ಬಾರಿ ಹೇಳಬಲ್ಲರೆ. ಹಾಗಾಗಿ ಇವ್ರಿಗೆ ತಪ್ಪಿಸ್ಕೊಳ್ಬೇಕಾಗಿತ್ತು, ಮಾತಾಡಬೇಕು. ನೀವು ಎಲ್ಲರೂ ಮಾತಾಡೋದ್ರಿಂದ ಅಯ್ಯಪ್ಪ ತಪ್ಪಿಸ್ಕೊಳೋ ಚಾನ್ಸ್ ಸಿಕ್ತು, ಹೋಗ್ತಾ ಇದ್ದಾರೆ ಅಷ್ಟೇ. ಅಷ್ಟು ಬಿಟ್ರೆ ಅವ್ರು ಯಾವುದು ಕೆಲಸ ಮಾಡಲಿಲ್ಲ. ದಂಡವಾಗಿ ನಮ್ಮ ದುಡ್ಡನ್ನ ಸಂಬಳ ರೂಪದಲ್ಲಿ ಮತ್ತು ಇಲ್ಲೇನೋ ಬಸ್ಗಳಲ್ಲಿ ಆಗುವ ಕಲೆಕ್ಷನ್ಗಳು ಮಾಮೂಲಿ ಅದೆಲ್ಲ ಅವೆಲ್ಲ.